ನಮಸ್ಕಾರ ರೀ ಗುರುಗಳ. ವಿಡಿಯೋ ಹಾಕಲಿಕ್ಕೆ ತುಂಬ ದಿನ ಆಯಿತು. ನನ್ನ ಫೋನ್ ಸ್ವಲ್ಪ ರಿಪೇರಿ ಇರೋದ್ರಿಂದ ಯಾವುದೇ ವಿಡಿಯೋನ ಮಾಡಲಿಕ್ಕೆ ಆಗಿರಲಿಲ್ಲ ಸ್ನೇಹಿತರೆ. ಇರಲಿ, ನಾನು ಜಾಸ್ತಿ ಹೊತ್ತು ಕೊರೆಯೋದಿಲ್ಲ, ಸೀದಾ ವಿಷಯಕ್ಕೆ ಬಂದ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಇದರ ಹೆಸರು ಬಂದ್ಬಿಟ್ಟು ಅಡವಿ ಉಳ್ಳಾಗಡ್ಡಿ ಅಂತ. ಇದೊಂದು ಔಷಧಿ ಗಿಡಮೂಲಿಕೆಯಾಗಿದೆ. ಇದು ಬಂದ್ಬಿಟ್ಟು ಕಪ್ಪತಗುಡ್ಡದಲ್ಲಿ ಹೇರಳವಾಗಿ ಸಿಗೋ ಔಷಧಿಯ ಸಸ್ಯವಾಗಿದೆ. ಇದರಿಂದ ಸಂಧಿವಾತ, ನರಹುರಿ, ಬಾವು, ಅಸ್ತಮ, ಕೆಮ್ಮು, ಚರ್ಮರೋಗ. ಚರ್ಮ ರೋಗದಲ್ಲಿ ಬಂದ್ಬಿಟ್ಟು ಗಜಕರ್ಣಕ್ಕೆ ತುಂಬ ಗುಣಮುಖ ಪಡಿಸುತ್ತೆ. ಅರಿಶಿಣ ಮತ್ತು ಈ ಉಳ್ಳಾಗಡ್ಡಿಯ ಪೇಸ್ಟನ್ನು ಎರಡು ಅರೆದ್ಬಿಟ್ಟು ಗಜಕರ್ಣ ಆದ ಸ್ಥಳಕ್ಕೆ ಹಚ್ಬಿಟ್ಟು ಎರಡು ಮೂರು ದಿವಸ ತೊಳೆದ್ಬಿಟ್ರೆ ನೀಟಾಗಿ ಎಲ್ಲ ಕ್ಲಿಯರ್ ಆಗುತ್ತೆ.
ಏ ತಡೆ, ತೆಗಿಬೇಡ. ಇದನ್ನ ನಾಳೆ ಇದನ್ನ ಸರ್ ಎಲಿ ಮೊದಲು ಎಲಿ ಬಗ್ಗೆ ಸರ್.
ಮತ್ತು ಕೂದಲು ಉದುರಿಕೆ ಸಮಸ್ಯೆಗೆ ಪರಿಹಾರವಿದು. ಮತ್ತು ಆ ರಸವಾದದಲ್ಲಿ ಯಾವುದಾದ್ರೂ ಪಾಷಾಣಗಳನ್ನು ಶಂಡಾಗಿದ್ದರೆ ಈ ರಸದಲ್ಲಿ ಅರೆದುಬಿಟ್ಟು ಲೋಹಗಳೇ ವೇದಿ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಗಡ್ಡೆ ಬಂದ್ಬಿಟ್ಟು ವೈಟ್ ಕಲರ್ ಇರುತ್ತೆ. ನೋಡಿ, ಸ್ವಲ್ಪ ಕೇಳೋಣ, ವೈಟ್ ಕಲರ್ ಇರುತ್ತೆ ಗಡ್ಡೆ. ಟೇಸ್ಟ್ ಮಾತ್ರ ವಿಷ ಇರುತ್ತೆ, ತುಂಬ ವಿಷ. ನೋಡಿ, ಫುಲ್ ವೈಟು, ಟೇಸ್ಟ್ ಮಾತ್ರ ತುಂಬ ವಿಷ ಇರುತ್ತೆ ಸ್ನೇಹಿತರೆ. ಇನ್ನು ತುಂಬ ಔಷಧಿಗಳಲ್ಲಿ ಬಳಸಲಾಗುತ್ತೆ. ನಾನು ಸಸ್ಯಗಳ ಪರಿಚಯ ಮಾತ್ರ ಮಾಡಿಕೊಡ್ತೇನೆ.
ಇದೇನು ಟೇಸ್ಟ್?